ನಮಸ್ತೆ, ನಾನು ನಿಮ್ಮ ಪರಮೇಶ್ ಆರಾಧ್ಯ ವಕೀಲರು. ನಿನ್ನೆ ಕೊರಟಗೆರೆ ಟು ತುಮಕೂರಿಗೆ ಹೋಗೋ ಕೆಲಸಕ್ಕೆ ಹೋಗಬೇಕಾದ ಸಂದರ್ಭದಲ್ಲಿ ಇದು ಕಂಡು ಬಂದ ಒಂದು ದೃಶ್ಯ. ಇದು ಗಾಡಿ ತುಮಕೂರು RTO registration KA 06 AC 5629. I repeat, KA 06 AC 5629. ಏನಂದರೆ ವಿಷಯ, ಸೊ ಇದು ಗಾಡಿ ಏನು ನಂಬರ್ ಅಂತ ಚೆಕ್ ಮಾಡೋಣ ಅಂತ ಹೋದರೆ ಹಿಂಭಾಗದಲ್ಲಿ ಗಾಡಿ ನಂಬರ್ ಇಲ್ಲ. ಮುಖ್ಯವಾದ ವಿಷಯ, ಏನು ಜಲ್ಲಿಕಲ್ ತುಂಬಿಕೊಂಡು ಹೋಗ್ತಾ ಇದೆ, ರಸ್ತೆಯ ಮೇಲ್ಭಾಗದಲ್ಲಿ ಬಿದ್ದು ಚಿಮ್ಮುತ್ತಿದೆ. ಗಾಡಿಗಳಿಗೆ ತುಂಬ ತೊಂದರೆ ಉಂಟೇ ಹೊರತು ಇದರಿಂದ ಅಪಾಯಕಾರಿ. ಇದರಿಂದ ಬೈಕು ಮತ್ತು ಕಾರುಗಳಿಗೆ, ಹಿಂಬದಿಯಲ್ಲಿ ಬರುವ ಗಾಡಿಗಳಿಗೆ ತುಂಬ ತೊಂದರೆನೇ ಸಹ ಇತ್ತು. ಯಾವುದೇ ರೀತಿ ಅದರ ಮೇಲೆ ಮುಚ್ಚಿರೋದಿಲ್ಲ. ಆಮೇಲೆ ಡ್ರೈವರ್ ಸಹ ಮೊಬೈಲ್ನಲ್ಲಿ ಮಾತಾಡ್ಕೊಂಡು ಹೋಗ್ತಿದ್ದ ಮತ್ತು ಸ್ಪೀಡ್ ಇತ್ತು ಗಾಡಿ. ಇದರಿಂದ ಬೇರೆ ವಾಹನಗಳಿಗೆ ತೊಂದರೆಗಳೇ ಹೊರತು, ಯಾಕೆಂದರೆ ನಮ್ಮ ಜೀವನ ನಮ್ಮ ಬದುಕು. ಸೊ ಅದ್ರ ಜೊತೆಗೆ ಅಕ್ಕಪಕ್ಕದವ್ರದ್ದು ಜೀವನ ನೋಡಬೇಕಾಗುತ್ತೆ. ಸೊ ಇದ್ರ ಮೇಲೆ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಬೇಕು ಅಂದ್ಬಿಟ್ಟು ಎಲ್ಲ ಗಾಡಿಗಳಿಗೂ ಇದು ಅನ್ವಯಿಸಬೇಕು. ಜಲ್ಲಿಕಲ್ ತೊಗೊಂಡು ಹೋಗ್ಬೇಕಾದ್ರೆ ಅದರ ಟಾಪ್ ಮೇಲೆ ಮುಚ್ಚಬೇಕು ಅನ್ನೋದು ಒಂದು ಸ್ವಲ್ಪ ಪರಿಜ್ಞಾನ ಇಟ್ಕೊಳ್ಳಿ ಅಂತ ಈ ಮೂಲಕ ಒಂದು ಜಾಗೃತಿ ಮೂಡಿಸ್ತಾ ಇದ್ದೀನಿ. ದಯವಿಟ್ಟು ಇಲ್ಲಿನ ಸ್ಥಳೀಯ ಪೊಲೀಸ್ ಅಧಿಕಾರಿಗಳು ಇದನ್ನು ಗಮನದಲ್ಲಿಟ್ಕೊಂಡು, RTO also is the responsibility. So ಇದ್ರ ಬಗ್ಗೆ ಕಾನೂನು ಕ್ರಮ ತೆಗೆದುಕೊಳ್ಬೇಕೆನ್ಬಿಟ್ಟು. Last number KA 06 AC 5629, Tumakuru RTO registration.